ನೂತನವಾಗಿ ನಿರ್ಮಾಣಗೊಂಡಿರುವ ಶಾಲಾ ಮತ್ತು ಕಾಲೇಜು ಕಟ್ಟಡಗಳನ್ನು ಉದ್ಘಾಟನೆ ಮಾಡಿದ ಸಚಿವ ಜಮೀರ್ ಅಹಮದ್ ಖಾನ್ ಹಾಗೂ ಕೆ ವೆಂಕಟೇಶ್. ಪಿರಿಯಾಪಟ್ಟಣ ತಾಲೂಕಿನ ಅನಿವಾಳು ಗ್ರಾಮದಲ್ಲಿ ಮುರಾರ್ಜಿ ವಸತಿ ಶಾಲೆಯ ನೂತನ ಕಟ್ಟಡಗಳನ್ನು ಸಚಿವ ಕೆ ವೆಂಕಟೇಶ್ ಹಾಗೂ ಜಮೀರ್ ಅಹಮದ್ ಖಾನ್ ಅವರು ಉದ್ಘಾಟನೆ ಮಾಡಿದರು. ಸುಮಾರು ಹತ್ತು ಕೋಟಿ ವೆಚ್ಚದಲ್ಲಿ ನಿರ್ಮಾಣಗೊಂಡಿರುವ ಕಟ್ಟಡಗಳನ್ನು ಸಚಿವ ಕೆ ವೆಂಕಟೇಶ್ ಹಾಗೂ ಜಮೀರ್ ಅಹಮದ್ ಖಾನ್ ಉದ್ಘಾಟನೆ ಮಾಡಿ ಶುಭ ಹಾರೈಸಿದರು. ಇದೇ ಸಂದರ್ಭದಲ್ಲಿ ಪಿರಿಯಾಪಟ್ಟಣ ತಾಲೂಕಿನ ಕಾಂಗ್ರೆಸ್ ಕಾರ್ಯಕರ್ತರು, ತಾಲೂಕು ಮಟ್ಟದ ಅಧಿಕಾರಿಗಳು ಸೇರಿದಂತೆ ಹಲವು ಗಣ್ಯರು ಹಾಜರಿದ್ದರು.
ಇಲ್ಲಿ ಏನೇನು ಮುಂದಿನ ದಿನಗಳಲ್ಲಿ ಏನೇನು ಅಭಿವೃದ್ಧಿ ಆಗಬೇಕು, ಈ ಶಾಲೆಗೆ ಅಗತ್ಯ ಇರ್ತಕ್ಕಂಥದ್ದು ಅಂತೇಳಿ ಒಂದು ನೀಲಿ ನಕ್ಷೆ ತಯಾರು ಮಾಡಿಕೊಂಡು ಸುಮಾರು ಅದಕ್ಕೆ ಇಪ್ಪತ್ತ್ಮೂರು ಕೋಟಿ ರೂಪಾಯಿ ಅಂದಾಜು ಪಟ್ಟಿಯನ್ನು ಅವರು ತಯಾರು ಮಾಡಿಕೊಂಡಿದ್ದಾರೆ. ಇಪ್ಪತ್ತ್ಮೂರು ಕೋಟಿ ರೂಪಾಯಿ. ಅವ್ರು ನೀವೇನೇನು ಮಾಡ್ತೀರೋ ಮಾಡ್ಬೇಕಾದ್ರೆ ಇಲ್ಲಿ ಜಾಗನ ನೋಡಿಕೊಂಡು ಇಲ್ಲಿ ಯಾವ ರೀತಿ ಮಾಡಬೇಕು ಅಂತ ಕರೆಕ್ಟಾಗಿ ಪ್ಲ್ಯಾನ್ ಮಾಡಿಕೊಂಡು ಇಂಜಿನಿಯರ್ಗಳು ಏನ್ರಿ ನೀವು ಕರೆಕ್ಟಾಗಿ ನೋಡಿ ಪ್ಲ್ಯಾನ್ ಮಾಡಿ ಇಲ್ಲಿ ಜಾಗ ಹೇಗಿದೆ, ಇಲ್ಲಿ ಏನೇನು ಮಾಡಬೇಕು ಅಂತೇಳಿ ಸುಮ್ಮನೆ ಅವ್ಯವಸ್ಥಿತವಾಗಿ ಅಲ್ಲೆಲ್ಲ ಕಾಯಿ ಎಲ್ಲ ಏನು ನೋಡಿ ಜಾಗ ನೋಡಿದ್ರೆ ಹೆಂಗಿದೆ ನೋಡಿ, ಇದನ್ನೆಲ್ಲ ಅಲ್ಲಲ್ಲ ಮಾಡಬೇಕಾದ್ರೆ ಭಾಳ ವ್ಯವಸ್ಥಿತವಾಗಿ ಚೆನ್ನಾಗಿ ಏನೋ ಪ್ಲ್ಯಾನ್ ಮಾಡಿ ಅದನ್ನು ಮಾಡಬೇಕು. ಮಕ್ಕಳಿಗೆ ಯಾವುದೇ ರೀತಿ ತೊಂದರೆ ಆಗದಾಗ ನೋಡ್ಕೋಬೇಕು. ಅದನ್ನು ನೋಡಿ ಆ ಥರ ಪ್ಲ್ಯಾನ್ ಮಾಡಿ ಇದನ್ನು ಮಾಡಿ ಅಂತೇಳಿ ನಾನು ಮನವಿ ಮಾಡ್ತೇನೆ. ನನ್ನಲ್ಲಿ ಏನಪ್ಪ ನೀವು ಮಾಡಿದ್ಮೇಲೆ ನಂಗೆ ಒಂದ್ಸಲ ತೋರಿಸಿ, ಈ ಜಾಗಕ್ಕೆ ಅನುಗುಣವಾಗಿ ನೀವು ಏನೇನು ಮಾಡಿದ್ದೀರಿ ಅಂತೇಳಿ ನನಗೆ ತೋರಿಸಿ, ನಾನು ನೋಡ್ಬಿಟ್ಟು ಅದನ್ನು ಸರಿ ಇದ್ದರೆ ಸರಿ ಅಂತ ಹೇಳ್ತೀನಿ, ಅಥವಾ ಇದನ್ನ ತಿದ್ದುಪಡಿ ಅಮ್ಮ ಅಂತ ಆಗ್ಬೇಕು ಅದನ್ನು ಮಾಡ್ತಕ್ಕಂಥ ಕೆಲಸ ಮಾಡೋಣ. ಸರ್ಕಾರದ ಹಣ ಏನು ಕರೆಕ್ಟಾಗಿ ಸದುಪಯೋಗ ಆಗಬೇಕು, ಮಕ್ಕಳಿಗೆ ಅನುಕೂಲ ಆಗಬೇಕು. ಇಲ್ಲಿ ಇಲ್ಲಿ ನೋಡಿದಾಗ ಈ ಜಾಗ ಎಲ್ಲ ನೋಡಿದಾಗ ಭಾಳಷ್ಟು ನೀವು ಇದನ್ನೆಲ್ಲ ಸಮತಟ್ಟು ಮಾಡಿ ಎಲ್ಲ ಮಾಡ್ತಕ್ಕಂಥ ಕೆಲಸ ತಾವು ಮಾಡಬೇಕಾಗಿದೆ. ಏನು.
ಚೆನ್ನಾಗಾಗಲಿ, I A S ಆಗಲಿ, ಕೆ ಎಸ್ ಆಗಲಿ, I P S ಆಗಲಿ, ಸಬ್ ಇನ್ಸ್ಪೆಕ್ಟರ್ ಆಗಲಿ, ಏನೋ ಒಂದು ಕನ್ಸಿಟ್ಕೊಂಡು ತಮ್ಮ ಮಕ್ಕಳಿಗೆಲ್ಲ ಕಳ್ಸೋದು, ಎಲ್ಲ ತಂದೆ ತಾಯಿ ಅದಕ್ಕಂತ ಕಳ್ಸೋದು. ನಾನು ಓದೋಕ್ಕೆ ಸಾಧ್ಯ ಆಗಿಲ್ಲ. ಈಗೀಗ ನನ್ಗೆ ಅರ್ಥ ಆಗ್ತಾ ಇದೆ ನಾನು ಎಂತ ತಪ್ಪು ಮಾಡಿದೆ. ಅದಿದ್ರೆ ಇನ್ನ ಎತ್ತರದಲ್ಲಿ ನಾನು ಬಳಿಬೇಕು ಬಳಿಬೋದಾಗಿತ್ತಿಲ್ಲ, ನಾನು ಓದಿಲ್ಲ ಅಂತ ಹೇಳ್ಬಿಟ್ಟು ಹೊಸದೇ ಕೂತ್ಕೊಂಡು ಕಣ್ಣಲ್ಲಿ ನೀರು ಹಾಕ್ತೀನಿ. ಆ ಕಾರಣಕ್ಕೆ ಮುಂದೆ ಮಕ್ಕಳು ದೇವ್ರು ನನ್ಗೆ ಅವಕಾಶ ಕೊಟ್ಟವ್ರು. ಇವತ್ತು ನಾನು ಮಂತ್ರಿಯಾಗಿ ಅಲ್ಪಸಂಖ್ಯಾತರ ಇಲಾಖೆ ಮನೆಯ ಸಿದ್ದರಾಮಯ್ಯ ಅವ್ರು ನನ್ಗೆ ಕೊಟ್ಟಿದ್ದಾರೆ. ಹಂಗಾಗಿ ನನ್ಗೇನಂದ್ರೆ ನನ್ನ ಮಕ್ಕಳು, ನಾನು ಏನು ನೋವು ಅನುಭವಿಸ್ತಾ ಇದ್ದೀನಿ, ನನ್ನ ಮಕ್ಕಳು ನೋವು ಅನುಭವಿಸ್ಬಾರ್ದು. ದಯಮಾಡಿ ನಿಮ್ಮಲ್ಲಿ ವಿದ್ಯಾರ್ಥಿ ಮಕ್ಕಳಲ್ಲಿ ಕೈ ಜೋಡಿಸಿ ಮನವಿ ಮಾಡ್ಕೊಳ್ಳೋದು, ಅದಕ್ಕಿಂತ ಹೆಚ್ಚು ಯಾವುದಿಲ್ಲ. ಎಜುಕೇಶನ್ ಎಜುಕೇಶನ್ ಇದ್ರೆ ತಾವು ಮನೇಲೂ ನೋಡ್ಕೊಬೋದು, ಇನ್ನು ನಾಲ್ಕು ಜನ ನೋಡ್ಕೊಬೋದು. ಬಹಳಷ್ಟು ಬಡವ್ರ ಮಕ್ಕಳಲ್ಲಿ ಏನಿದೆ, ನಾವು ಓದಿ ನಾವೇನ್ ಮಾಡ್ಬೇಕಪ್ಪ, ಏ- ಏನಾಗ್ಬೋದು, ಏನ್ ಆಗಲ್ಲ ನಾವು ಓದಿ ಅಂತ ಹೇಳ್ಬಿಟ್ಟು ಬಹಳಷ್ಟು ಮಕ್ಕಳು ತಲೆಯಲ್ಲಿ ಇರ್ತದೆ. ದಯಮಾಡಿ ಆ ತಲೆಯಿಂದ ತೆಗ್ದಾಕಿ. ಹಣೆ ಬರ ಬರೆಯೋನು ಯಾರು? ದೇವರಲ್ಲ ತಾನೇ ಹಣೆ ಬರ ಬರೆಯೋದು. ನಾವು ನಾವು ಮನುಷ್ಯರಂತೂ ಬರೆಯಕ್ಕೆ ಸಾಧ್ಯ ಆಗಲ್ಲ, ದೇವರೇ ಹಣೆ ಬರ ಬರೆಯೋದು. ಇವತ್ತು ನಮ್ಮ ದೇಶದಲ್ಲಿ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಅಬ್ದುಲ್ ಕಲಾಂ ಅವ್ರು ಆಗಿದ್ರು. ಅಬ್ದುಲ್ ಕಲಾಂ ಅವ್ರ ಬ್ಯಾಕ್ ಗ್ರೌಂಡ್ ನಮ್ಗೆ ಗೊತ್ತಿದ್ಯಾ? ಅವ್ರು ಎಷ್ಟು ಬಡತನದಿಂದ ಬಂದಿದ್ರು, ಹೇಗ್ ಬಂದಿದ್ರು ಅಂತ ತಮಗೆಲ್ಲ ನೋಡಿ, ಬುಕ್ ತೆಗ್ದು ನೋಡಿ ತಮ್ಗೆ ಗೊತ್ತಾಗ್ತದೆ. ಬಹಳ ಬಡತನ ಬಂದಿರೋದು. ವರ್ಷಕ್ಕೆ ಒಂದೇ ಜೊತೆ ಅಂತೆ ಬಟ್ಟೆ. ಮೂರ್ ಟೈಮ್ ಊಟದಲ್ಲಿ ಎರಡು ಟೈಮ್ ಊಟ ಊಟ ತಿನ್ನೋರು, ಮೂರ್ ಟೈಮಲ್ಲಿ ಎರಡು ಟೈಮ್ ಊಟ ತಿನ್ನೋರು. ಅದೇ ತರ ಅವ್ರು ಬಿಟ್ಟಾಗೆ ಅಬ್ದುಲ್ ಕಲಾಂ ಸಾಹೇಬ್ರು. ನಮ್ಮ ರಾಜ್ಯ, ನಮ್ಮ ನಮ್ಮ ದೇವೇಗೌಡರು ನನ್ನ ರಾಜಕೀಯ ಗುರುಗಳವರು. ನಾನು ಆ ಪಕ್ಷದಲ್ಲಿ ಈ ಮಟ್ಟಕ್ಕೆ ನಾನು ಬೆಳೆದಿರೋದು. ಒಬ್ಬ ರಾಜಕೀಯ ಮಿನಿಮಮ್ ಎಷ್ಟು ಇರ್ತದೆ ಫೀಸ್ ಅಂದ್ರೆ ಹನ್ನೊಂದು ಲಕ್ಷ ವರ್ಷಕ್ಕೆ ಇರ್ತದೆ. ಅಂದ್ರೆ ಐದು ವರ್ಷಕ್ಕೆ ಅದು ಐವತ್ತೈದು ಲಕ್ಷ ಆಗ್ತದೆ. ಒಬ್ಬ ಆಟೋ ಚಾಲಕನು, ಕೂಲಿ ಮಾಡೋನು ಆ ಐವತ್ತೈದು ಲಕ್ಷ ಎಲ್ಲಿಂದ ತರ್ತಾನೆ? ಐದು ವರ್ಷಕ್ಕೆ ಎಲ್ಲಿಂದ ತರಕ್ಕೆ ಸಾಧ್ಯ ಅವನು? ಪ್ರತಿ ವರ್ಷಕ್ಕೆ ಹನ್ನೊಂದು ಲಕ್ಷ ತರ ತರಕ್ ಸಾಧ್ಯ ಆಗಲ್ಲ. ಅಂತ ಅಂತ ದುಡ್ಡಿಲ್ಲದ ಕಾರಣಕ್ಕೆ ಅವ್ನು ಬ್ಯಾಕ್ಔಟ್ ಆಗ್ಬಿಡೋರು. ಮಕ್ಕಳು ಬಹಳ ಜನ ಡಾಕ್ಟರ್ ಆಗ್ತಿಲ್ಲ. ಅಂತ ಮೆರಿಟಲ್ಲಿ ಯಾರು ಫ್ರೀ ಸೀಟ್ ಸಿಗ್ತದೆ, ಅವ್ರ ಫೀಸ್ ಕಂಪಲ್ಸರಿ ಕಟ್ಟಬೇಕು. ಅಂತ ಅವ್ರನ್ನ ಈ ವರ್ಷದಿಂದ ನಾವು ಮೈನಾರಿಟಿ ಡಿಪಾರ್ಟ್ಮೆಂಟ್ ಐದು ಲಕ್ಷ ರೂಪಾಯಿ ಕೊಟ್ಟು ಸಾವಿರದ ಮುನ್ನೂರು ಮಕ್ಕಳಿಗೆ ಡಾಕ್ಟರ್ ಮಾಡ್ತಾ ಇದೀವಿ ಈ ವರ್ಷ. ಸಾವಿರದ ಮುನ್ನೂರು ಮಕ್ಕಳು ಡಾಕ್ಟರ್ ಮಾಡ್ತಾ ಇದೀವಿ. ಅದೇ ತರ ಬಹಳ ಜನ ಮಕ್ಕಳು ಅಬ್ರಾಡ್ ಹೋಗ್ತಾರೆ ಓದಕ್ಕೆ. ಬಹಳ ಜನ ಮಕ್ಕಳು ಅಬ್ರಾಡ್ ಹೋಗಕ್ಕೆ ಹೋಗ್ತಾರೆ. ಅಬ್ರಾಡ್ ಅಲ್ಲಿ ಹೋಗೋಕೆ ಹೋಗ್ಬೇಕಾದ್ರೆ ಅದು ಫೀಸ್ ಕನಿಷ್ಠ ಇಪ್ಪತ್ತಿಂದ ಮೂವತ್ತು ಲಕ್ಷ ರೂಪಾಯಿ ಫೀಸ್ ಆಗ್ತದೆ. ಬಡವರು ಇಪ್ಪತ್ತ್ ಮೂವತ್ತು ಲಕ್ಷ ಎಲ್ಲಿಂದ ತರಕ್ ಸಾಧ್ಯ? ತರಕ್ ತರಕ್ ಸಾಧ್ಯ ಆಗಲ್ಲ, ಬಡವರು ತರಕ್ ಸಾಧ್ಯ ಆಗಲ್ಲ. ಅಂತವ್ರು ನಾವ್ ಏನ್ ಮಾಡಿದೀವಿ, ಮಾರ್ಕ್ಸ್ ಅವ್ರ ಮೆರಿಟ್ ಮೇಲೆ ಇದ್ರೆ ಫ್ರೀ ಸ್ಕಾಲರ್ಶಿಪ್ ನಾವು ಕೊಡ್ತೀವಿ. ಫ್ರೀ ಸ್ಕಾಲರ್ಶಿಪ್ ಸೆಲೆಕ್ಷನ್ ಮಾಡ್ತೀವಿ. ಮಾರ್ಕ್ಸ್ ಅಲ್ಲಿ ಇದ್ರೆ ಮಾರ್ಕ್ಸ್ ಅಲ್ಲಿ ಕೊಟ್ಟು ಅವ್ರು ಅಬ್ರಾಡ್ಗೆ ಹೋಗೋಕೆ ಇಪ್ಪತ್ತು ಲಕ್ಷ ರೂಪಾಯಿ ನಾವು ಈ ವ- ಈ ವ- ಈ ವರ್ಷದಿಂದ ಸ್ಕಾಲರ್ಶಿಪ್ ಅನ್ನ ಕೊಟ್ಕೊಂಡು ಬರ್ತಾ ಇದ್ವಿ. ಬೈ ಚಾನ್ಸ್ ಮೆರಿಟ್ ಅಲ್ಲಿ ಇಲ್ಲ ಅಂದ್ರೆ ಒಂದ್ ಐದು ಮಾರ್ಕ್ಸ್ ಅಲ್ಲಿ ಹೆಚ್ಚು ಕಡಿಮೆ ಫೇಲ್ ಆಗ್ಬಿಡ್ತಾರೆ. ಅಂತವ್ರನ್ನ ಏನ್ ಮಾಡ್ತಾ ಇದೀವಿ, ಕೆ ಎಂ ಡಿ ಸಿ ಆ ಮಕ್ಕಳು ಡ್ರಾಪ್ ಔಟ್ ಆಗ್ಬಾರ್ದು.